ಶರಣ್ರಪ್ಪ, ನಮ್ಮ ಚಾನಲ್ ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ರಿ. ಹಾಗೆ ಜೊತೆಗಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ. ನಮ್ಮ ಮುಂದಿನ ಎಲ್ಲ ವಿಡಿಯೋಗಳು ನಿಮ್ಗೆ ನೋಟಿಸ್.
ನಮಸ್ಕಾರ Kumarswamy ಅವರೇ. ನಾನಿವತ್ತು ಈ ವಿಡಿಯೋ ಏನಕ್ಕೆ ಮಾಡ್ತಾ ಇದ್ದೀನಿ ಅಂದರೆ, ಒಂದು ನಾಲ್ಕೈದು ದಿನದಿಂದ ನಾನು ನೋಡ್ತಾ ಇದ್ದೀನಿ, ನೀವು ನಮ್ಮ ಸೈನಿಕರ ಬಗ್ಗೆ ಆಗಿರ್ಬೋದು ಅಥವಾ ತೀರ್ಹೋದ ಸೈನಿಕನ ಹೆಂಡತಿ ಬಗ್ಗೆ ಆಗಿರ್ಬೋದು, ಏನೇನು ಸ್ಟೇಟ್ಮೆಂಟ್ಸ್ ಕೊಡ್ತಾ ಇದ್ದೀರಾ ಅಂತ ಅದ್ರ ಬಗ್ಗೆ ಹೇಳಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನಿಮ್ಮ ರಾಜಕೀಯ ಬಗ್ಗೆ ನಾನೇನು ಕಮೆಂಟ್ ಮಾಡಕ್ ಬರಲ್ಲ, because ಅದ್ರಲ್ಲಿ ನೀವು ಎಂಥ ಕಳಪೆ ಕಚಡ ಮಟ್ಟಕ್ಕೆ ಇಳ್ದಿದ್ದೀರಾ ಅಂತ ಮಂಡ್ಯದಲ್ಲಿ ನೀವು ಮಾಡ್ತಿರೋದು ನೋಡಿದ್ರೇನೆ ಗೊತ್ತಾಗುತ್ತೆ. ಸೊ ನಿಮ್ಮ ಸ್ಟೇಟ್ಮೆಂಟ್ ನಂಬರ್ ಒನ್ ಏನಂತ ಹೇಳಿದೀರಾ, ಸೈನ್ಯಕ್ಕೆ ಯಾಕೆ ಇವರು ಹೋಗಿ ಸೇರ್ತಾರೆ ಅಂದ್ರೆ ಇವ್ರಿಗೆ ಎರಡು ಹೊತ್ತು ಊಟಕ್ಕೆ ಇಲ್ದಿರಾ ಅಥವಾ ಕೆಲ್ಸಕ್ಕೆ ಕೆಲ್ಸ ಏನು ಸಿಗದಿರಾ ಅಥವಾ ಕೆಲ್ಸ ಇಲ್ದಿರ ಹೋಗಿ ಸೈನ್ಯನ್ ಸೇರ್ತಿದ್ದಾರೆ ಅಂತ. ಇದು ಎಷ್ಟು ಮಟ್ಟಿಗೆ ಕರೆಕ್ಟ್ ನೀವು ಇಂಥ ಸ್ಟೇಟ್ಮೆಂಟ್ ಮಾಡಿರೋದು? ನಾನು ಕೊಡಗಿನವಳು ಸರ್, ನಾನು ಸುತ್ತಮುತ್ತ ಎಷ್ಟೊಂದು ಜನ ಸೈನ್ಯ ಸೇರಿರೋದನ್ನ ನಾನು ನೋಡಿದ್ದೀನಿ. ಯಾರು ಎರಡು ಹೊತ್ತು ಊಟಕ್ಕಿಲ್ದಿರಾ ಅಥವಾ ಕೆಲ್ಸ ಸಿಗ್ದಿರಾ ಹೋಗಿ ಸೇರಿಲ್ಲ, ಎಲ್ಲ ವೆಲ್ ಆಫ್ ಫ್ಯಾಮಿಲಿ ಅವರೇ ಸೇರಿರೋದು ನಾನು ನೋಡಿರೋ ಹಾಗೆ. ಅರ್ಥ ಆಯ್ತಲ್ಲ? ನಾನೊಬ್ಳು ಆರ್ಮಿ ಆಫೀಸರ್ ಮೊಮ್ಮಗಳು ಸರ್, ಹಾಗಾಗಿ ಹೇಳ್ತಾ ಇದ್ದೀನಿ, ಅವ್ರಿಗೆ ದೇಶದ ಮೇಲೆ ಪ್ರೀತಿ ಇದೆ, ಗೌರವ ಇದೆ, ದೇಶಭಕ್ತಿ ಅನ್ನೋದಿದೆ. ನಿಮ್ಮಲ್ಲಿ ದೇಶಭಕ್ತಿ ಇಲ್ಲ, ಅದಕ್ಕೆ ನಿಮಗೆ ಅದು ಯಾವತ್ತೂ ಅರ್ಥ ಆಗೋದಿಲ್ಲ. Indian army is a pride sir. ಅದಕ್ಕೆ ಸೇರೋದಂದ್ರೆ ನಮ್ಗೆಲ್ಲ ಅದೊಂದು ಹೆಮ್ಮೆ ಹೆಮ್ಮೆ ಕೆಲಸ, ಆರ್ಮಿಗೆ ಯಾರೋ ಸೇರ್ತಿದ್ದಾರೆ ಅಂತ ಹೇಳಿದ್ರೆ. ನೀವು ತಿಳ್ಕೊಂಡಿರೋ ತರ ಎರಡು ತೂಟ ಕೇಳ್ದಿರ ಹೋಗಿ ಯಾವನು ಸೇರ್ತಾ ಇಲ್ಲ. ನಮ್ಮ ಜನರಲ್ ತಿಮ್ಮಯ್ಯ ಆಗಿರ್ಬೋದು, ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಅವರಾಗಿರ್ಬೋದು, ಯಾಕೆ ಸರ್ ಅವ್ರ ಆರ್ಮಿ ಎಲ್ಲ ಸೇರಿದ್ದು? ಎರಡು ತೂಟಕ್ಕಿಲ್ದೆ ಹೋಗಿ ಸೇರ್ಕೊಂಡ್ರ ಆರ್ಮಿನ? ಅಲ್ಲಿ ಅವ್ರ ಗಡಿಯಲ್ಲಿ ಅವ್ರ ಪ್ರಾಣ ಒತ್ತೆ ಇಟ್ಟು ನಮ್ನೆಲ್ಲರನ್ನೂ ರಕ್ಷಣೆ ಮಾಡ್ತಿದ್ದಾರೆ. ಇಲ್ಲಿ ನಿಮ್ಮಂತವ್ರು ಇಂಥ ಕಚಡ ಸ್ಟೇಟ್ಮೆಂಟ್ಗಳು ಕೊಡೋದು ಅವ್ರ ಬಗ್ಗೆ ಎಷ್ಟ್ರ ಮಟ್ಟಿಗೆ ಸರಿ ಸರ್ ನೀವು ಇಂಥ ಸ್ಟೇಟ್ಮೆಂಟ್ಗಳು ಕೊಡ್ತಿರೋದು? ಈ ತರ ಸ್ಟೇಟ್ಮೆಂಟ್ಗಳು ಕೊಡಬೇಡಿ. ಕೊಡೋಕ್ಕಿಂತ ಮುಂಚೆ ಒಂದು ಹತ್ತು ಸತಿ ಯೋಚನೆ ಮಾಡ್ಬಿಟ್ಟು ಆಮೇಲೆ ಕೊಡಿ. ನಿಮ್ಮ ಎರಡನೇ ಸ್ಟೇಟ್ಮೆಂಟು ಏನು, ನೀವು ತೀರಿ ಹೋದ ಯೋಧನ ಹೆಂಡತಿಗೆ ದುಡ್ಡು ಕೊಟ್ಟಿರ್ಲಿಲ್ಲ ಅಂದ್ರೆ ಅವಳು ಮೈ ಮಾರ್ಕೊಂಡು ಜೀವನ ಸಾಗಿಸ್ಬೇಕಿತ್ತಾ ಸರ್? ಅವರೊಬ್ರು ಆರ್ಮಿ ವಿಡೋ, ಅವ್ರಿಗೊಂದು ರೆಸ್ಪೆಕ್ಟ್ ಕೊಡೋಂತನ ಕಲೀರಿ ನೀವು. ಅರ್ಥ ಆಯ್ತಲ್ಲ? ಆರ್ಮಿ ಸೈನ್ ಆರ್ಮಿಗೆ ಹೋಗೋ ಸೈನಿಕ ಎಷ್ಟು ಗಟ್ಟಿ ಮನ್ಸ್ ಮಾಡ್ಕೊಂಡು ಹೋಗಿರ್ತಾನೋ ಅಷ್ಟೇ, ಅದಕ್ಕಿಂತ ಡಬ್ಬಲ್ ತ್ರಿಬಲ್ ಅವ್ರ ಮನೆಯವ್ರಿಗಾಗ್ಲಿ ಅಥವಾ ಅವ್ರ ಅಪ್ಪ ಅಮ್ಮಂಗಾಗ್ಲಿ ಮನ್ಸು ಗಟ್ಟಿ ಮಾಡ್ಕೊಳ್ಬೇಕಾಗಿರ್ತದೆ. ಅಂತ ಅವರು ನಮ್ ನಮ್ಗೋಸ್ಕರ, ನಮ್ ದೇಶಕ್ಕೋಸ್ಕರ ಅವ್ರ ಹಸ್ಬೆಂಡ್ನ ಸ್ಯಾಕ್ರಿಫೈಸ್ ಮಾಡಿದ್ದಾರೆ. ನೀವು ಇಲ್ಲಿ ಬಂದು ಅವ್ರ ಬಗ್ಗೆ ಇಂಥ ಸ್ಟೇಟ್ಮೆಂಟ್ಗಳ ಕೊಡೋದು, ಅವ್ರ ಮನ್ಸು ಹೇಗಿರುತ್ತೆ ಅಂದ್ರೆ ಕೊನೆ ಲಾಸ್ಟಲ್ಲಿ ಅವ್ರಿಗೆ ಏನು ಇಲ್ದಿರ ಸಾಯ ಸ್ಥಿತಿನೇ ಬರ್ಲಿ, ಸಾಯ್ತಾರೆ. ಆದ್ರೆ ಯಾವತ್ತು ಮೈ ಮಾರ್ಕೊಳ್ಳೋ ಅಂತ ಕಚಡ ಕೆಲಸ ಮಾಡಲ್ಲ ಸರ್. ಅರ್ಥ ಆಯ್ತಲ್ಲ ಸರ್? ನಮಸ್ಕಾರ, ಜೈ ಹಿಂದ್.